ಸ್ಟಾರ್ಟ್.
ಶ್ರೀಮತೆ ರಾಮಾನುಜಾಯ ನಮಃ. ನಮ್ಮ ಆತ್ಮೀಯರಾದಂತಹ ಶ್ರೀನಿಧಿಯವರು ಒಂದು ಪ್ರಶ್ನೆಯನ್ನು ಕೇಳಿದರು. ಅದಕ್ಕೆ ಶ್ರೀಯುತ ಸಾರಂಗಪಾಣಿಯವರು ಕೂಡ ಅದನ್ನು ವಿಡಿಯೋ ಮಾಡ್ತಾ ನಾನು ನೋಡ್ತೀನಿ ಅಂತ ಹೇಳಿದರು. ಹಾಗಾಗಿ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಈ ನರಸಿಂಹನ ರೂಪದಲ್ಲಿರುವಂತಹ ಆಭರಣಗಳು, ಅಲಂಕರಣಗಳು, ಆಭೂಷಗಳು, ವಸ್ತ್ರಗಳು ಇತ್ಯಾದಿ ಅಲಂಕರಣಗಳ ಬಗ್ಗೆ ಒಂದು ವಿವರಣೆ ಬೇಕು ಅನ್ನೋದು ಅವರ ಅಭಿಪ್ರಾಯ. ಇದು ಆಗಮಶಾಸ್ತ್ರಗಳಲ್ಲಿ, ಈ ಶಿಲ್ಪಶಾಸ್ತ್ರಗಳಲ್ಲಿ ಇದರ ಬಗ್ಗೆ ಎಲ್ಲ ಹೇಳಿದೆ. ಅದೇ ರೀತಿಯಾಗಿ ಈ ವಿಗ್ರಹವನ್ನು ಶಿಲ್ಪಶಾಸ್ತ್ರದ ಆಧಾರದ ಮೇಲೆ ಮಾಡಲಾಗಿದೆ. ಇದರ ಎತ್ತರ ಬಂದು ಆರು ಇಂಚು. ಆರು ಇಂಚು ಅಂದರೆ ಅಂಗುಲಗಳು. ಸೊ ಸಹಜವಾಗಿ ಆರು ಅಂಗುಲಗಳ ರೀತಿಯಲ್ಲಿ, ಸೊ ಆರು ಅಂಗುಲಗಳಲ್ಲಿ ಮಾಡಿದ್ದಾರೆ ಮೂರ್ತಿಯನ್ನು. ಅನೇಕ ಲೆಕ್ಕಾಚಾರಗಳಿವೆ. ಆರು ಅನ್ನೋದು ವಿಜಯಲಕ್ಷ್ಮಿಯ ಒಂದು ಸಂಖ್ಯೆ, ಆದ್ದರಿಂದ ಲಕ್ಷ್ಮಿಯ ಸಂಖ್ಯೆಯಾಗಿರೋದ್ರಿಂದ ಆರಲ್ಲಿ ಇಲ್ಲಿ ಹೋಗಿದ್ದೀವಿ. ಮೂಲವಾಗಿ ಇದರಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ಈ ಮೂರ್ತಿಯನ್ನು ನಾವು ಆಸೀನ ಮೂರ್ತಿ ಅಂತ ಕರಿತೀವಿ. ಆಸೀನ ಮೂರ್ತಿ ಅಂತ ಹೇಳಿದ್ರೆ ಕುಳಿತುಕೊಂಡಿರೋದು ಅಂತ. ಈ ಆಸೀನ ಮೂರ್ತಿ ಎಲ್ಲಿ ಕುಳಿತಿದ್ದಾರೆ ಅಂತಂದರೆ ಒಂದು ಅಲಂಕರಣ ಇದೆ, ಇಲ್ಲಿ ನೋಡ್ಬೋದು ಇದೆಲ್ಲ. ಇದರಲ್ಲಿ ಇದೊಂದು ಪದ್ಮ, ಪದ್ಮದ ಅಲಂಕರಣ ಅಂದರೆ ಕಮಲದ ಹೂವು. ಸಾಮಾನ್ಯವಾಗಿ ಪದ್ಮಪೀಠದ ಮೇಲೆ ಕುಳಿತುಕೋಬೇಕು, ಅದರಿಂದ ಪದ್ಮಪೀಠ. ಭದ್ರಾಸನದ ಮೇಲೆ ಒಳಗಡೆ ಒಂದು ಕಂಪ ಅಂತ ಒಂದು ಹಾಗೇನೆ ಒಂದು ಪಟ್ಟಿ. ಸೊ ಹೀಗೆ ಈ ಭಾಗದ ಮೇಲೆ ದೊಡ್ಡ ಪೀಠದ ಮೇಲೆ ಅವರು ಕುಳಿತಿದ್ದಾರೆ, ಭದ್ರಾಸನದ ಮೇಲೆ ಕುಳಿತಿದ್ದಾರೆ. ಆಭರಣಗಳನ್ನು ನೀವು ಯಾವ್ಯಾವುದನ್ನು ಧರಿಸಿದ್ದಾರೆ ಅಂತ ನೋಡಿದ್ರೆ ನೋಡಿ, ಇದು ಕಿರೀಟ, ಇದು ಸೊ ಕಿರೀಟ ಇದು. ಪಕ್ಕದಲ್ಲಿ ಕುಂಡಲವನ್ನು ಕೂಡ ಧರಿಸಿದ್ದಾರೆ. ಸೊ ಇದು ಬಂದು ಕೇಸರ, ಇದು ಇದು ಸಹಜವಾಗಿಯೇ ಬಂದಿರೋದು, ಇದು ಧರಿಸಿರೋದಲ್ಲ, ನರಸಿಂಹನ ಕೇಸರಗಳಿದು. ಅಂದರೆ ಅವನ ಸುತ್ತಲೂ ಏನು ಕತ್ತಿನ ಸುತ್ತಲೂ ಇರುವಂತಹ ಕೇಸರಗಳು. ಉದ್ವೃತ್ತ ಪಿಂಗಾಕ್ಷ ಅಂತ ಬರ್ತದೆ, ಹಳದಿಯ ಮತ್ತು ಏನಂತಾರೆ ತುಂಬ ವೃತ್ತಾಕಾರದ ಕಣ್ಣುಗಳನ್ನು ಉಳ್ಳವನು ನರಸಿಂಹ ಅಂತ. ಹಾಗೆ ನರಸಿಂಹನ ಮೂರ್ತಿನೂ ಕೂಡ ಹಾಗೇನೇ ಇದೆ. ಮತ್ತು ನರಸಿಂಹ ದಾನ ಶ್ಲೋಕದಲ್ಲಿ ತ್ರಕ್ಷಂ ಚಕ್ರ ಪಿನಾಕ ಸಾಭಯವರಾನ್ ಅಂತ ಹೇಳಿರೋದ್ರಿಂದ ನರಸಿಂಹನಿಗೆ ಮೂರನೇ ಕಣ್ಣಿದೆ ಅಂತ. ಆದ್ದರಿಂದಾನೇ ಮೂರನೇ ಕಣ್ಣನ್ನು ಕೂಡ ಇಲ್ಲಿ ಮೃದುವಾಗಿ ತೋರಿಸಿದೆ. ಅದನ್ನು ಊರ್ಧ್ವವಾಗಿ ತಿಲಕ ಅಥವಾ ಊರ್ಧ್ವಪುಂಡ್ರವನ್ನು ಇಡೋದು ಅಂತ ಬೇಕಾದರೂ ಅನ್ಕೋಬೋದು. ಮತ್ತು ನಾಸಿಕ ಮತ್ತು ಅವನು ಅಟ್ಟಹಾಸ ರೋಷ ಭೀಷಣ ಅಂತ ಹೇಳಿ ಅಟ್ಟಹಾಸದಲ್ಲಿದ್ದಾನೆ, ಅದರಿಂದ ಅವನು ನಗುತ್ತಾ ಇರೋ ಹಾಗೆ, ಅತ್ಯಂತ ಸಂತೋಷವಾಗಿರೋ ಹಾಗೆ ನರಸಿಂಹನನ್ನು ತೋರಿಸಲಾಗಿದೆ. ಇನ್ನು ಇವನು ನಾವು ಕಿರೀಟವನ್ನು ಹೇಳಿದ್ವಿ, ಅದೇ ರೀತಿ ನಾವು ಕುಂಡಲಗಳನ್ನು ಹೇಳಿದ್ವಿ. ಅದಾದಮೇಲೆ ಏನು ಮಾಡೋದು, ಭುಜಸ್ಕಂದ ಅಂತ ಧರಿಸ್ಕೊಂಡಿದ್ದಾನೆ. ಇದು ಭುಜದ ಮೇಲೆ ಇರುವಂತಹ ಆಭರಣದ ವಿಶೇಷವನ್ನು ಭುಜಸ್ಕಂದ ಅಂತ ಕರೀತಾರೆ.
ಆಯ್ತಲ್ಲ ಇಲ್ಲಿ, ಆಯಿತಾ. ಆಮೇಲೆ ಏನಾಗಿದೆ ಅಂತಂದರೆ ಭುಜಕೀರ್ತಿ ಅಂತ ಬಂದಿದೆ ಕೆಳಗಡೆಗೆ. ಅದು ಭುಜಸ್ಕಂದ ಮತ್ತು ಭುಜಕೀರ್ತಿ ಇದೆರಡನ್ನು ಧರಿಸ್ಕೊಂಡಿರ್ತಾನೆ, ಕೀರ್ತಿ ಭುಜಸ್ಕಂದ. ಅದಾದ ನಂತರ ಇಲ್ಲಿ ಹಾರವನ್ನು ಧರಿಸ್ಕೊಂಡಿದ್ದಾನೆ. ಇಲ್ಲಿ ಹಾರ, ಇಲ್ಲಿ ನೋಡಿ, ಇಲ್ಲಿ ಹಾರ ಕಾಣುತ್ತೆ ಕ್ಲೀನಾಗಿ. ಅದು ಸಾಮಾನ್ಯವಾಗಿ ಮುಕ್ತಾಹಾರ ಅಂದರೆ ಮುತ್ತಿನ ಸರಗಳಿಂದ ಮಾಡಿದಂತಹ ಮಾಲೆ ಮುಕ್ತಾಹಾರವನ್ನು ಧರಿಸಿರ್ತಾನೆ. ಬೇರೆ ದೇವರುಗಳೆಲ್ಲ ಕಂಟಿ ಇರುತ್ತೆ, ಇಲ್ಲೂ ಕಂಟಿ ಇದೆ, ಆದರೆ ಕೇಸರದಿಂದ ಕಂಟಿ ಮರೆಯಾಗಿದೆ. ಅದಾದ ನಂತರ ಇಲ್ಲಿ ನೋಡಿ, ಇದು ಯಜ್ಞೋಪವೀತ, ಇದು ಇದು ಯಜ್ಞೋಪವೀತ, ಇದು ಯಜ್ಞೋಪವೀತವನ್ನು ಧರಿಸ್ಕೊಂಡಿದ್ದಾನೆ. ಈ ಪಕ್ಕದಲ್ಲಿ ಚನ್ನವೀರ, ಇದು ಚನ್ನವೀರ ಅನ್ನುವಂತಹದ್ದು ಹಿಂಭಾಗದಲ್ಲಿಯೂ ಕೂಡ ವಸ್ತ್ರಗಳನ್ನು ಧರಿಸ್ಕೊಳ್ಳೋದಕ್ಕೆ ಅನುಕೂಲವಾಗುವಂತಹದ್ದು, ಆಗಿನ ಕಾಲದಲ್ಲಿ ಧರಿಸ್ತಾ ಇದ್ರು. ಇದು ಚನ್ನವೀರವನ್ನು ಧರಿಸ್ಕೋತಾ ಇದ್ದಾನೆ. ಇದಾದ ನಂತರ ಹೊಟ್ಟೆಯ ಭಾಗದಲ್ಲಿ ಹೊಟ್ಟೆಯನ್ನು ಕಟ್ಕೊಂಡಿರಬೇಕು, ಅದಕ್ಕೆ ಹೊಟ್ಟೆಯಲ್ಲಿ ಇದನ್ನು ಕಟಿಬಂಧವನ್ನು ಧರಿಸ್ಕೊಂಡಿದ್ದಾನೆ. ಇಲ್ಲಿ ನೋಡಿ, ಇದು ಕಟಿ, ಹೊಟ್ಟೆಯ ಮೇಲ್ಭಾಗದಲ್ಲಿ ಕಟಿಬಂಧವನ್ನು ನಿಮಗೆ ಅಂದರೆ ಹೊಟ್ಟೆಯಲ್ಲಿ ಕಟ್ಕೊಳ್ಳುವಂತಹದ್ದು ಇದು, ಓಕೆನಾ. ಇದಾದ ನಂತರ ಇಲ್ಲೇನಾಗಿದೆ, ಶ್ರೀವತ್ಸದಲ್ಲಿ ಮಹಾಲಕ್ಷ್ಮಿ ಕಾಣ್ತಾ ಇದ್ದಾಳೆ ತ್ರಿಭುಜಾಕಾರದಲ್ಲಿ. ಮೇಲ್ಮುಖವಾದ ತ್ರಿಭುಜಾಕಾರ ಇದ್ದರೆ ಅದು ವಿಷ್ಣುವಿನ ವಿಗ್ರಹ ಅಂತ ತೀರ್ಮಾನ. ಅದಿಲ್ಲದೆ ಲಕ್ಷ್ಮಿ ಸಾನ್ನಿಧ್ಯ ಇಲ್ಲ, ಅದರಿಂದ ಲಕ್ಷ್ಮಿಯನ್ನು ಅಲ್ಲಿ ತೋರಿಸಲಾಗಿದೆ. ಸೊ ನಾವು ಭುಜಸ್ಕಂದ ತನಕ ಬಂದಿದ್ವಿ. ಇಲ್ಲಿ ಕೇಯೂರವನ್ನು ನೋಡ್ಬೋದು. ಇಲ್ಲಿ ಕೇಯೂರ, ಸೊ ಕೇಯೂರಗಳನ್ನು ನೋಡ್ತೀವಿ, ಇಲ್ಲೂ ಇರುತ್ತೆ. ಇಲ್ಲಿ ಕಟಕಗಳು, ಆ ಕಟಕವನ್ನು ನೋಡ್ತೀವಿ ನಾವು. ಕಟಕ, ಕೇಯೂರ ಕಟಕ ಮುಕ್ತಾದ ಮೋದರ ಬಂಧನ ಕಾಂಚಿ ಗುಣ ನೂಪುರಾದ್ಯಪರಿಮಿತ ದಿವ್ಯಭೂಷಣ ಅಂತ ಹೇಳ್ತಾರಲ್ಲ, ಹಾಗೆ ಎಲ್ಲ ಆಭರಣಗಳಿಂದ ಕೂಡಿದ್ದಾರೆ. ಇಲ್ಲಿ ನೋಡೋದಾದರೆ ನಿಮಗೆ ನೆಕ್ಸ್ಟು ನೋಡಿ, ಇದು ಉರುಧಾಮ. ಸೊ ಅದು ಕೂಡ ನೀವು ಅಲ್ಲಿ ನೋಡೋದಾದರೆ ಅಲ್ಲಿ ಕೀರ್ತಿ ಮುಖವನ್ನು ಧರಿಸಿದ್ದಾನೆ ಭಗವಂತ. ಸ್ವಲ್ಪ ದೂರದಿಂದ ತೆಗೆದ್ರೇ ಜನ ಕಾಣ್ತಾ, ಆದರೂ ಕೀರ್ತಿ ಮುಖವನ್ನು ಅಲ್ಲಿ ಧರಿಸಿದ್ದಾನೆ. ಅದಾದ ನಂತರ ಚಿತ್ರವಸ್ತ್ರವನ್ನು ಧರಿಸ್ಕೊಂಡಿದ್ದಾನೆ ಇಲ್ಲಿ. ಅದಾದಮೇಲೆ ಅಲ್ಲಿಯೇ ಕಾಂಚಿ ಗುಣವನ್ನು ಧರಿಸಿದ್ದಾನೆ. ಇನ್ನು ಸಾಮಾನ್ಯವಾಗಿ ನಿಂತಿದ್ದರೆ ವನಮಾಲೆಯನ್ನು ಧರಿಸಿರ್ತಾನೆ, ಇಲ್ಲಿ ವನಮಾಲೆಯನ್ನು ಧರಿಸಿರೋದಿಲ್ಲ. ಇಲ್ಲಿ ಪಾದ ಜಾಲಕ, ಇದನ್ನು ನೋಡಿ, ಇದು ಇದನ್ನು ಪಾದ ಜಾಲಕ ಅಥವಾ ನೀವೆಲ್ಲ ನೋಡ್ಬೋದು, ಕೆಲವರು ನೂಪುರ ಅಂತ ಕರೀತಾರಲ್ಲ ಹಾಗೆ ಕಡಗ ಅಂತಾರೆ, ಕಾಲು ಕಡಗವನ್ನು ಧರಿಸಿದ್ದಾನೆ. ಈ ಅಂಗುಲಿಯಕಗಳನ್ನು ಉಗುರುಗಳಲ್ಲಿ ಧರಿಸ್ಕೊಂಡಿದ್ದಾನೆ. ನಖಾಗ್ರದಲ್ಲಿ ಇಲ್ಲಿ ನೋಡ್ಬೋದು ನೀವು, ನಖ ಅಗ್ರಗಳೆಲ್ಲ ತುಂಬ ನಖವನ್ನು ತುಂಬ ಅಗ್ರದಲ್ಲಿ ಧರಿಸಿದ್ದಾನೆ. ಸೊ ಇಲ್ಲಿ ಎಲ್ಲ ವಿಚಾರಗಳು ಆಯಿತು. ಸೊ ಇದಾದ ನಂತರ ವನಿಮಾ ಹಾಂ, ಹೀಗಾಗಿ ಇಲ್ಲಿ ನಾವು ಹೇಳಿದ್ವಿ ಕಟಕಗಳು ಅಂದರೆ ಇದು ಪಾದಕಟಕ, ಇದು ಪಾದಕಟಕ, ಇದು ಹಸ್ತಕಟಕ. ಅಂದರೆ ಕೈಯಲ್ಲಿ ಇರುವ ಬಳೆಗಳು, ಕಾಲಲ್ಲಿ ಇರುವಂತಹ ಬಳೆಗಳು, ನೂಪುರ, ಪಾದಜಾಲಕ ಇವುಗಳನ್ನು ಬರ್ಸ್ಕೊಂಡಿದ್ದಾನೆ. ಹಿಂಭಾಗದಲ್ಲಿ ದೇವರು, ಮತ್ತು ಇದು ಶಿರಶ್ಚಕ್ರ. ಇದು ಶಿರಸ್ಸಿಗೆ ಒಂದು ಚಕ್ರವನ್ನು ಧರಿಸ್ಕೊಂಡಿರ್ತಾನೆ ಕಿರೀಟದಲ್ಲಿ. ಆ ಅಲಂಕರಣಗಳಿಗೆ ಶಿರಶ್ಚಕ್ರವನ್ನು ಸುದರ್ಶನ ರೂಪಿಯಾಗಿ ಧರಿಸಿದ್ದಾನೆ. ಇದು ಬಂದು ಕೇಸರದ ಹಿಂಭಾಗ ಪೂರ್ಣವಾಗಿ. ಇದು ಯಜ್ಞೋಪವೀತ ಮತ್ತು ಚನ್ನವೀರ ಮತ್ತು ಕಟಿಯ ಹಿಂಭಾಗಗಳು. ಇಲ್ಲಿ ವಸ್ತ್ರಗಳು, ಉರುದಾಮ, ಕಾಂಚಿಗುಣ ಇವುಗಳದ್ದೆಲ್ಲ ನೀವು ಇಲ್ಲಿ ವ್ಯತ್ಯಾಸಗಳನ್ನು ನೋಡ್ಬೋದು. ಆ ಕಚ್ಚೆಯ ವಿಚಾರವನ್ನು ಕೂಡ ಇಲ್ಲಿ ನೋಡಬಹುದು. ಸೊ ಹೀಗೆ ನರಸಿಂಹ ಸರ್ವಾಲಂಕಾರ ಸುಂದರನಾಗಿ ಇಲ್ಲಿದ್ದಾನೆ. ಅದೇ ರೀತಿ ಸುದರ್ಶನ ಚಕ್ರವನ್ನು ಕೈಲಿಟ್ಕೊಂಡಿದ್ದಾನೆ. ಸುದರ್ಶನ ಚಕ್ರ ಕೆಲಸ ಆಗಿರೋದ್ರಿಂದ ಆ ಸುದರ್ಶನ ಚಕ್ರ ಅತ್ಯಂತ ಸಂತುಷ್ಟನಾಗಿ ಆ ಚಕ್ರವನ್ನು ಕೈಯಲ್ಲಿ ಇಟ್ಕೊಂಡು ಕುಳಿತಿದ್ದಾನೆ. ಈ ಕಡೆ ತನ್ನ ತೊಡೆಯ ಮೇಲೆ ಕೈಯನ್ನು ಇಟ್ಕೊಂಡು ತನ್ನ ನಖಗಳೇ ಆಯುಧಗಳಾಗಿದೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದಾನೆ. ಯಾಕೆಂದರೆ ಇವನಿಗೆ ನಖಗಳೇ ಪ್ರಧಾನವಾದದ್ದು, ಅಸ್ತ್ರಗಳು. ಹಾಗಾಗಿ ನರಸಿಂಹ ಸರ್ವಾಲಂಕಾರ ಸುಂದರನಾಗಿ ಈಗ ಸಂತೋಷವಾಗಿ ಸಂತೋಷವಾಗಿದ್ದಾನೆ. ಶ್ರೀಮತಿ ರಾಮಾನುಜ.